Hey guys, welcome to G V Kannada Educator. ನಿಮ್ಮ ಡಿ ಸಿ ಟಿಯ ಫಸ್ಟ್ ರೌಂಡ್ ಫೈನಲ್ ಅಲಾಟ್ಮೆಂಟ್ ಆಗಿದೆ. ಸೊ ಎಲ್ಲರಿಗೂ ಕಾಲೇಜ್ ಸಿಕ್ಕಿದೆ ಅನ್ಕೋತೀನಿ. ಹಾಗೇನಾದರೂ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಮಾಡಿ. ಸೊ ಇವಾಗ ನಿಮ್ಮ kea ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಏನಪ್ಪ ಅಂದರೆ, ಇದು ಬಂದುಬಿಟ್ಟು ನಿಮ್ಮ ಅಡ್ಮಿಷನ್ ಪ್ರಕಾರ ಏನೇನು ಮಾಡಬೇಕು ಅಡ್ಮಿಷನ್ಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇವಾಗ result ಬಂದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನನ್ನು ಏನೇನಿದೆ ಅಂತ ಈ ವಿಡಿಯೋಲ್ಲಿ ನೋಡೋಣ. ಫಸ್ಟ್ ಅಂತ ಏನಪ್ಪ ಅಂದರೆ, ನಿಮಗೆ choiceentry ಕೊಡ್ತಾರೆ. Choiceentry ಅಂದರೆ ಏನು? ಫಸ್ಟ್ ಅದರಲ್ಲಿ ಎಷ್ಟು Choice ಇರುತ್ತೆ ಅಂದರೆ ನಾಲ್ಕು Choice ಇರುತ್ತೆ. ಫಸ್ಟ್ Choice ಬಂದುಬಿಟ್ಟು ಏನಪ್ಪ ಇರುತ್ತೆ ಅಂದರೆ, ನಿಮಗೆ ಕಾಲೇಜ್ ಸಿಕ್ಕಿರುತ್ತೆ, ಆ ಕಾಲೇಜು ನಿಮಗೆ ಬೇಕು ಅಂದರೆ, ಅಂದರೆ ಇವಾಗ ಫಸ್ಟ್ ರೌಂಡಲ್ಲಿ ನೀವು ಅಡ್ಮಿಷನ್ ಮಾಡ್ಕೋತೀರಾ ಅಂದರೆ ಫಸ್ಟ್ ಚಾಯ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ನಿಮಗೆ ಕಾಲೇಜ್ ಚೆನ್ನಾಗಿದೆ, ಇಷ್ಟ ಆಗಿದೆ, ಬಟ್ ಸೆಕೆಂಡ್ ರೌಂಡಲ್ಲಿ ನೋಡ್ತೀವಿ ಅಂದರೆ Choice ಟೂನ ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ ನಿಮಗೆ ಥರ್ಡ್ Choice ಇದೆ. ಥರ್ಡ್ Choice ಏನಪ್ಪ ಅಂದರೆ, ನಮಗೆ ಕಾಲೇಜ್ ಸಿಕ್ಕಿರೋದು ಬೇಡ, ಬಟ್ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ. ಆಮೇಲೆ ಲಾಸ್ಟ್ ಒಂದು option ಇದೆ. ಇದೇನಪ್ಪ ಅಂದರೆ, ನಿಮಗೆ ಕಾಲೇಜ್ ಸೀಟೇ ಬೇಡ, ನೀವು ಆಲ್ರೆಡಿ ಅಡ್ಮಿಷನ್ ಮಾಡ್ಕೊಂಡಿದ್ದೀರಾ, ಇಲ್ಲ engineering ಹೋಗ್ತಿಲ್ಲ ಅಂದರೆ ಲಾಸ್ಟ್ option ನ ನೀವು Choice ಮಾಡ್ಕೋಬೇಕು. ಇಲ್ಲಿ ಅಡ್ಮಿಷನ್ ಪ್ರೋಸೆಸ್ ಹೇಗಿರುತ್ತೆಪ್ಪ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಅಪ್ಡೇಟ್ ಏನಪ್ಪ ಇದೆ ಅಂದರೆ, ಇಲ್ಲಿ ರಿಯಲ್ ಸೀಟ್ ಅಲಾಟ್ಮೆಂಟ್ ಅಂತ ಇದೆ. ನೈಜ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ಇದು ಯಾವತ್ತಾಗಿದೆ? Twenty two seven two thousand twenty four ಇವತ್ತಾಯಿತು. So next ಏನಪ್ಪ ಅಂದರೆ, ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಚಾಯ್ಸನ್ನು ಆಯ್ಕೆ ಮಾಡಲು Choice ಸೆಲೆಕ್ಷನ್ ಮಾಡೋದು ಏನು ಎಷ್ಟು ಡೇಟ್ ಕೊಟ್ಟಿದ್ದಾರೆ ಅಂದರೆ, ಫ್ರಮ್ ಸಿಕ್ಸ್ ಪಿ ಎಮ್, ಇವತ್ತು ಸಿಕ್ಸ್ ಪಿ ಎಮ್ಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಲೇಟ್ ಆಗ್ಬೋದು, ಇಲ್ಲ ಬಿಡ್ಬೋದು. ಇವತ್ತು ಸಿಕ್ಸ್ ಪಿ ಎಮ್ಗೆ ಬಿಡ್ತಾರೆ. ಎಲ್ಲಿವರೆಗೂ ಇರುತ್ತೆ ಟೈಮಿಂಗ್ ನಿಮಗೆ ಅಂದರೆ, ಟ್ವೆಂಟಿ ಫೋರ್ತ್ ಜುಲೈ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ನಿಮಗೆ choiceentry ಮಾಡೋಕ್ಕೆ ಟೈಮ್ ಕೊಟ್ಟಿದ್ದಾರೆ. ಸೊ ಇವಾಗ choiceentry ಮಾಡಿದ್ಮೇಲೆ Choice ಒನ್ನು ಮತ್ತು ಟೂ ಯಾರು ಇವಾಗ ನೆಕ್ಸ್ಟ್ ರೌಂಡಿಗೆ ಹೋಗೋಕ್ಕೆ, Choice ಒನ್ನು ಅಂದರೆ ನಾನು ಅಡ್ಮಿಷನ್ ಮಾಡ್ಕೊತೀನಿ ಅಂತ, Choice ಟೂ ಅಂದರೆ ಸೀಟು ಓಕೆ ಬಟ್ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ. ಇದೆರಡು ಆಯ್ಕೆ ಮಾಡ್ಕೊಂಡವರು ಇವರು ಚಲನ್ ಡೌನ್ಲೋಡ್ ಮಾಡಬೇಕಾಗುತ್ತೆ. ಚಲನ್ ಡೌನ್ಲೋಡ್ ಮಾಡಿಬಿಟ್ಟು ಫೀಸ್ ಕಟ್ಟಬೇಕಾಗಿರುತ್ತೆ. ಯಾವುದು ಅಂದರೆ kea fees ಕೆಳಗಡೆ ಕೊಟ್ಟಿರ್ತಾರೆ. ಆ ಫೀಸ್ನ ನೀವು ಕಟ್ಟೋಕ್ಕೆ ಟೈಮ್ ಕೊಟ್ಟಿರೋದು ಬಂದುಬಿಟ್ಟು ಹನ್ನೊಂದರಿಂದ ಇಪ್ಪತ್ತ್ಮೂರನೇ ತಾರೀಕು, ನಾಳೆ ನಾಳೆ ಹನ್ನೊಂದು ಗಂಟೆ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಕೊಟ್ಟಿದ್ದಾರೆ. ನೆಕ್ಸ್ಟು ಪಾವತಿ, ಅದು ಬರೀ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ. ನೆಕ್ಸ್ಟ್ ಏನಿದೆ ಅಂದರೆ, ಚಲನ್ನ ಪಾವತಿ ಮಾಡೋಕ್ಕೆ, ಅಂದರೆ ಚಲನ್ ಪೇ ಮಾಡಬೇಕು ನೀವು. ಪೇಮೆಂಟ್ ಮಾಡೋದಕ್ಕೆ ಟೈಮ್ ಬಂದುಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕೊಟ್ಟಿದ್ದಾರೆ. ಅಂದರೆ ಡ್ಯೂರಿಂಗ್ ಬ್ಯಾಂಕ್ ಅವರ್ಸ್, ಬ್ಯಾಂಕ್ ಯಾವಾಗ ಓಪನ್ ಇರುತ್ತೆ ಆವಾಗ ಹೋಗಿ ನೀವು ಚಲನ ಪೇ ಮಾಡಬೇಕು. ಸೊ ನೆಕ್ಸ್ಟ್ ಇನ್ನೂ ಒಂದು ಏನಪ್ಪ ಅಪ್ಡೇಟ್ ಅಂದರೆ ಡೌನ್ಲೋಡಿಗೆ ಅಡ್ಮಿಷನ್ ಆರ್ಡರ್ ಕಾಪಿ. ನಿಮಗೆ ಅದು ಪೇ ಮಾಡಿದ್ಮೇಲೆ ನಿಮಗೆ ಅಡ್ಮಿಷನ್ ಆರ್ಡರ್ ಕಾಪಿ ಕೊಡ್ತಾರೆ. ನೀವು ಅದನ್ನು ತೊಗೊಂಡು ಹೋಗಿ ಕಾಲೇಜಲ್ಲಿ ಅಡ್ಮಿಷನ್ ಮಾಡ್ಕೋಬೇಕಿರುತ್ತೆ. ಅದನ್ನು ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ನಾಳೆ ಇಪ್ಪತ್ತ್ಮೂರು ಅಂದರೆ ನಾಳೆಯಿಂದ ಇಪ್ಪತ್ತೈದನೇ ತಾರೀಕು ಜುಲೈ ಇಪ್ಪತ್ತೈದರವರೆಗೂ ರಾತ್ರಿ ಸಾಯಂಕಾಲ ಆರು ಗಂಟೆವರೆಗೂ ನಿಮಗೆ ಟೈಮ್ ಕೊಟ್ಟಿದ್ದಾರೆ. ಅದಾದಮೇಲೆ ಲೇಟ್ ಅಂದರೆ last date last date for choice one candidate admission ಮಾಡ್ಕೊಳ್ಳೋದಕ್ಕೆ ನಿಮಗೆ ಲಾಸ್ಟ್ ಡೇಟ್ ಏನಪ್ಪ ಅಂದರೆ ಟ್ವೆಂಟಿ ಸಿಕ್ಸ್ತು ಈವ್ನಿಂಗ್ ಫೈವ್ ತರ್ಟಿವರೆಗೂ ನೀವು ಅಡ್ಮಿಷನ್ ಮಾಡ್ಕೋಬೋದು. ಮೊದಲನೇ ಸುತ್ತಿನಲ್ಲಿ ಯಾರಿಗಾದರೂ ಸೀಟ್ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ರೌಂಡಲ್ಲಿ ನಿಮಗೇನಾದರೂ ಅಡೆತಡೆ ಇರೋದಿಲ್ಲ, ನೀವು ಭಾಗವಹಿಸ್ಬೋದು ಸೀಟ್ ಸಿಗಲಿಲ್ಲ ಅಂದರೆ. But if you don't select any option of these, ಇವಾಗ ಸೀಟ್ ಸಿಕ್ಕಿರೋರು option ಸೆಲೆಕ್ಟ್ ಮಾಡಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇರೋ ಆಗ್ಬೋದು. ಸೊ ಅಪ್ಡೇಟ್ ಬರೋ ಬರೋ ತಕ್ಷಣ ಬಂದ ತಕ್ಷಣ ನೀವು choiceentry ಮಾಡಿಕೊಳ್ಳಿ. ಆ್ಯಂಡ್ ಈ choiceentry ಮಾಡೋದು ನಿಮಗೆ ಇಂಪಾರ್ಟೆಂಟ್ ಫಸ್ಟು. ಅದನ್ನ ಅದಾದ ನಂತರ ನೀವು ಅಡ್ಮಿಷನ್ ಮಾಡ್ಕೋಬೇಕಿರುತ್ತೆ. ಸೊ ಅಡ್ಮಿಷನ್ ಹೇಗೆ ಹೇಗಿರುತ್ತೆ, ಚಲನ್ ಹೇಗೆ ಪೇ ಮಾಡಬೇಕು ಅಂತ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. So thank you very much for watching this video. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Okay, thank you so much. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.